ಅಂಬುರುಹದಳನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋ ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿಯೇ. ಅಂಬುನಿಧಿಯಾತ್ಮಜೆಗೆ ಗೈ ಮುಗಿಯು ಅಂಬುಜ ಪಾದಾಂಬುಜಗೆ ಪೊಣಮಡುತ ವರ್ಣಿವೆ ನೀಗಧಾಮೃತವ ಸಿರಿಯ ಸಂಭ್ರಮ ಕಂಡ ಕನಸಿ ಗಾದರುವಾರ ಹರಿ ಆ ಸಿರಿಯ ಸಂಭ್ರಮ ಕನಸಿಗಾದರು ಬಾರದಿರೆ ಸೋಲದೀರ್ಪಂ ಸುಧಾಮ. ಸಂಭ್ರಮವ ಕನಸಿಗಾದರೂ ಬಾರದೆರೆ ಸೋಲದೀರ್ಪಂ ಸುಧಾಮ.
ಹರಿಭಕ್ತಿಯದೆ ಭಾಗ್ಯ, ಹರಿಭಕ್ತಿಯದೆ ಭಾಗ್ಯ ಸ್ಥಿರ ಯೋಗವಿಂದು, ಹರಿಭಕ್ತಿಯದೆ ಭಾಗ್ಯ ಸ್ಥಿರ ಯೋಗವಿಂದು ನಿಲ್ದಿರೆ ಸಾಗಿ ಸತ್ಯ ಮಾರ್ಗದಲ್ಲಿ. ನಿಂದಿರೆ ಸಾಗಿ ಸತ್ಯ ಮಾರ್ಗದಲ್ಲಿ. ಕೃಷ್ಣ ಹರಿ ಹರಿ.
ಒಂದು ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದನು. ಕತೆ ಪ್ರಾರಂಭವಾಗುವುದೇ ಹಾಗೆ. ಬಹುಶಃ ಕತೆ ಬರೆಯುವವರಿಗೂ ಶ್ರೀಮಂತ ಬ್ರಾಹ್ಮಣನಿದ್ದಾನೆ ಎಂಬುದಾಗಿ ಗೊತ್ತಾಗುವುದಿಲ್ಲ ಅಥವಾ ಅವರಿಗೆ ತೋಚುವುದಿಲ್ಲ. ನಮ್ಮ ಗುರುಗಳಾಗಿರುವಂತಹ ಸಾಂದೀಪನಿಯರು ಯಾವತ್ತೂ ಒಂದು ಮಾತನ್ನು ಹೇಳ್ತಾ ಇದ್ರು, ಬ್ರಾಹ್ಮಣರಿಗೆ ಬಡತನ ಎನ್ನುವುದು ರೋಗವೂ ಅಲ್ಲ, ಬಾಧೆಯೂ ಅಲ್ಲ, ಅದು ಭೂಷಣವೇ ಹೌದು. ಆದ ಕಾರಣವೇ ಬಡ ಬ್ರಾಹ್ಮಣನಿದ್ದನ್ನು ಉಲ್ಲೇಖ ಬೇಡ, ಬ್ರಾಹ್ಮಣನಿದ್ದನೆಂಬುದು ಹೇಳಿದರೆ ಸಾಕು. ಯಾಕಂದರೆ ಬ್ರಾಹ್ಮಣ್ಯಕ್ಕೂ ಬಡತನಕ್ಕೂ ಬಿಡಲಾರದೇ ಇರುವಂತಹ ನಂಟು. ಬಡತನ ಅಂದರೆ ದಾರಿದ್ರ್ಯವೇನೂ ಅಲ್ಲ, ಅದನ್ನು ಆಲೋಚನೆ ಮಾಡಬೇಕಾಗುತ್ತದೆ. ಮನುಷ್ಯನು ಬೇಕಾದ್ದು ಯಾವುದು? ಶ್ರೀಮಂತಿಯಲ್ಲ, ತೃಪ್ತಿ ನೆಮ್ಮದಿ ಮಾತ್ರ. ನಮ್ಮ ಮನಸ್ಸಿನಲ್ಲಿ ಮೂಡುತ್ತಿರುವಂತಹ ಬಯಕೆಗಳು ಉರಿಯುತ್ತಿರುವಂತಹ ಬೆಂಕಿ ಹಾಗೆ ತ್ಯಾಗದ ತಣ್ಣೀರನ್ನು ನೆರೆಸಿ ಅದನ್ನು ಪ್ರ ನಂದಿಸುವುದಕ್ಕೆ ಪ್ರಯತ್ನಿಸಬೇಕೇ ವಿನಃ ಭೋಗದ ಆಜ್ಯವನ್ನು ಯಾವತ್ತೂ ಸುರಿಯಬಾರದು. ಎಷ್ಟು ಪಶುಪಕ್ಷಿಗಳನ್ನು ಬೇಕಾದರೂ ನೋಡೋಣ, ಅವರ ತಲೆ ಮುಂಭಾಗದಲ್ಲಿರ್ತದೆ, ಆದರೆ ಮನುಷ್ಯನ ತಲೆ ಮೇಲ್ಭಾಗದಲ್ಲಿರ್ತದೆ. ಕಾರಣ ಏನು? ಪಾರಲೌಕಿಕದ ಕಡೆಗೆ ಅವನು ದೃಷ್ಟಿ ನಿಲ್ಲಿಸಬೇಕು ಎಂಬುದಾಗಿಲ್ವೇ? ಖಂಡಿತವಾಗಿಯೂ ಹೌದು. ಓರ್ವರಿಗೆ ತೃಪ್ತಿ ಒಂದೊಂದು ವಿಧದಲ್ಲಿ ದೊರಕುತ್ತದೆ. ಎಲ್ಲ ಜನ್ಮಗಳಲ್ಲಿಯೂ ಶ್ರೇಷ್ಠವಾಗಿರುವಂತಹ ಮನುಷ್ಯ ಜನ್ಮ ಈ ಜನ್ಮದಲ್ಲಿ ನಮಗೆ ಲಭಿಸಿದೆ. ದೇವರೇ, ಇನ್ನೊಂದು ಜನ್ಮವನ್ನು ನಾವು ದಯಪಾಲಿಸಬೇಕೆನ್ನುವುದು ನಿನ್ನ ಸಂಕಲ್ಪವಾಗಿದ್ದರೆ ಇಂತಹದ್ದೇ ಜನ್ಮ ಕೊಡು, ಇಲ್ಲ ಮೋಕ್ಷವನ್ನು ಕಳಿಸು. ಈ ರೀತಿಯಾಗಿ ನಾವು ಭಗವಂತನಲ್ಲಿ ಅನಿತ್ಯವೂ ಪ್ರಾರ್ಥಿಸಬೇಕಾಗುತ್ತದೆ.
ಅದೇ ರೀತಿಯಾದಂತಹ ಕಾಯಕ ನನ್ನದು. ಹೇಳುವುದಕ್ಕೆ ವಾರಣಾಸಿಪುರ ಇದು, ಕುಚೇಲ ನಾಮಕ ನಾನು. ಹೆಸರು ಯಾಕೆ? ಕೇವಲ ಗುರುತಿಸಿಕೊಳ್ಳುವುದಕ್ಕೆ ಮಾತ್ರ. ಪಶು ಪಕ್ಷಿಗಳಿಗೂ ಹೆಸರನ್ನು ಇರಿಸುವಂತಹದ್ದು ಬುದ್ಧಿಜೀವಿ ಎಂಬುದು ಹಣೆಪಟ್ಟಿಯನ್ನು ತಿಳಿದುಕೊಂಡ ಮನುಷ್ಯ ಮಾತ್ರ, ಪಶು ಪಕ್ಷಿಗಳೇನೂ ಅಲ್ಲ. ಆದರೆ ಮಾನವ ವ್ಯವಹಾರದಲ್ಲಿ ಹಾಗಲ್ಲ. ಮಾನವ ಹುಟ್ಟಿದೊಡನೆಯೇ ತಂದೆ ತಾಯಿಗಳು ಹೆಸರನ್ನು ಇರಿಸ್ತಾರೆ ಗುರುತಿಸಿಕೊಳ್ಳುವುದಕ್ಕೆ. ಹತ್ತಾರು ಮಂದಿ ಮಧ್ಯದಲ್ಲಿ ಒಬ್ಬ ಇದ್ದಾನೆ ಅಂತಾದರೆ ಅವನು ಪ್ರತ್ಯೇಕವಾಗಿ ಗುರುತಿಸುವುದಕ್ಕೆ ಹೆಸರು ಬೇಕೇ ಬೇಕು. ಹೆಸರಿಗೂ ವ್ಯಕ್ತಿತ್ವಕ್ಕೂ ಸಂಬಂಧ ಇರುವುದಿಲ್ಲ. ಹೆಸರಿಗೂ ವ್ಯಕ್ತಿತ್ವಕ್ಕೂ ಸಂಬಂಧವನ್ನು ಕಲ್ಪಿಸ್ತೇವೆ ಅಂತಾದರೆ ಬಹುಶಃ ಎಷ್ಟೋ ಹೆಸರುಗಳನ್ನು ಬದಲಾಯಿಸಬೇಕಾಗುತ್ತದೆ. ಅಂತಹ ಸಮಸ್ಯೆ ನನಗಿಲ್ಲ. ಕುಚೇಲ ಸಾಕು, ತೃಪ್ತಿ ಸಮಾಧಾನ ದೊರಕಿದೆ. ಮನುಷ್ಯ ದೇವರೇ ನನಗಿಂತಹ ನೆಮ್ಮದಿಯ ಬದುಕನ್ನು ಕರುಣಿಸು. ನೆಮ್ಮದಿ ಅದು ನಾವು ಅರಸಿಕೊಂಡು ಹೋದರೆ ಸಿಕ್ಕುವಂತಹದ್ದಲ್ಲ, ನಮ್ಮ ಮನಸ್ಸಿನಲ್ಲಿ ಬರುವಂತಹದ್ದು. ದೊರಕಿದ್ದರಲ್ಲಿ ತೃಪ್ತಿ, ಮನಸ್ಸಿನಲ್ಲಿ ನೆಮ್ಮದಿ, ಇವುಗಳೆರಡೂ ಇರುವ ಕಾರಣವೇ ಈ ಕುಚೇಲ ಇಲ್ಲಿವರೆಗೆ ಜೀವನವನ್ನು ಸಾಗಿಸಿದ್ದಾನೆ. ಇದು ಅಭಿಮಾನಾಸ್ಪದವಾದಂತಹ ವಿಷಯ. ಯಾರು ಬರ್ತಾ ಇರುವುದು?
ಅರಿಯುದ ಚಿನ್ಮಯು ಪತಿ ಬಳಿ ಹರಿತಂದು ಮರುಗಿ ನಿಂದಿರೆ ಸುಧಾಮಂ ನಿರುಕಿಸಿ ಮುಖವೋ ಮುಖ ಶಶಿವಾಡಿರೆ ಭರದಿಂದ ಸರಿದು ಹತ್ತಿರಕ್ಕೆ ಬಂದಿಂತೆಂದವೋ ಏನು ಮೊಗಸಿರಿ ವಾಡಿವುದು ಸತಿಯೇ ಸತಿಯೇ. ಆ ಏ ಆ ಆ ಏನು ಮೊಗಸಿರಿ ಬಾಡಿವುದು ಸತಿಯೇ, ನೀನೆನಗೆ ಮತಿ ಸಂಪದವು, ನೀನೆನಗೆ ಮತಿ ಸಂಪದವು, ಗತಿಗಾಣಿ ಮನಸ್ಸಿನ ಚಿಂತೆ ಗುಣವತಿಯೇ ನಿದರು. ಮದಿಗಾಣಿ ಗುಣಗತಿ ಗುಣವತಿ ಚಿಂತೆ ಏನಿದರು ಮೊಗಸಿರಿ ಬಾಡಿವುದೇ. ಸತೀ ಗುಣವತಿ.
ನಿನ್ನ ಆಗಮನ ಅನಿರೀಕ್ಷಿತವೇನೂ ಅಲ್ಲ, ಯಾವತ್ತೂ ಬರುವ ಒಳಿ. ಆದರೆ ಎಂದಿನ ಹಾಗೆ ಇಂದಿನ ಸ್ಥಿತಿ ಇಲ್ಲ ಎನ್ನುವಂತಹದ್ದು ನಿನ್ನ ಆಗಮನದಿಂದಲೇ ತಿಳಿದುಕೊಳ್ಳುವುದಕ್ಕಾಗ್ತದೆ. ಜಿಂಕೆ ಮರಿಯ ಹಾಗೆ ಜಿಗಿಯುತ್ತಾ ನಲಿಯುತ್ತಾ ನನ್ನ ಬಳಿಗೆ ಬರುತ್ತಾ ಇದ್ದವಳು ನೀನು. ಇಂದು ಹಾಗಲ್ಲ, ಆಕಾಶವೇ ತಲೆ ಮೇಲೆ ಕುಸಿಯುತ್ತೋ ಎನ್ನುವ ಭಾವನೆ. ಮುಖ ಬಾಡಿ ಹೋಗಿದೆ. ಮುಖ ಅಂದ್ರೆ ಏನು? ಮನಸ್ಸೆನ್ನುವಂತಹ ಮಂದಿರದ ಹೆಬ್ಬಾಗಿಲಿದ್ದ ಹಾಗೆ ಮನೆಯ ಬಾಗಿಲನ್ನು ನೋಡಿದೊಡನೆ ಮನೆಯ ಒಳಗೆ ಯಾವ ರೀತಿಯಾಗಿರುವುದು ತಿಳಿದುಕೊಳ್ಳುವುದಕ್ಕಾಗ್ತದೆ ಪ್ರಾಜ್ಞರಿಗೆ. ಅದೇ ರೀತಿಯಾಗಿ ನಿನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ವಿಷಯ ಇದೆ ಎನ್ನುವಂತಹದ್ದು ಸ್ಪಷ್ಟ. ದೇವರು ಎಲ್ಲವನ್ನೂ ಗೊತ್ತಿದ್ದಾನೆ. ತಾಯಿ ಮಗಳು ಒಂದೇ ಹೌದು, ಆದರೂ ಬಾಯಿ ಬೇರೆ ಬೇರೆ ಹೌದು ಅಲ್ವೋ? ಅದೇ ರೀತಿಯಾಗಿ ಯಾವುದನ್ನಾದರೂ ತಿಳಿದುಕೊಳ್ಳುವುದಕ್ಕಾಗ್ತದೆ, ಇನ್ನೊಬ್ಬನ ಮನಸ್ಸಿನಲ್ಲೇನಿದೆ ತಿಳಿದುಕೊಳ್ಳುವುದಕ್ಕಾಗುವುದಿಲ್ಲ. ನಮಗೆ ಯಾಕೆ? ಸರ್ವಾಂತರ್ಯಾಮಿಯಾಗಿರುವಂತಹ ಭಗವಂತನಿಗೆ ಇನ್ನೊಬ್ಬರ ಮನಸ್ಸಿನಲ್ಲಿ ಏನಿದೆ ತಿಳಿದುಕೊಳ್ಳುವುದಕ್ಕಾಗಲಿಲ್ಲವಂತೆ. ಹಾಗಿರುವಾಗ ಮಾನವ ಮಾತ್ರ ಅಂತ ನಾನಿಷ್ಟವ, ಆದರೂ ನನ್ನಲ್ಲಿ ಹೇಳುವುದಕ್ಕೆ ನನಗೆ ಸಂಕೋಚ ಬೇಕು ಅಂತಿಲ್ಲ. ಪ್ರತಿಯೊಬ್ಬ ಪುರುಷನ ಹಿಂದೆಯೂ ಹೆಣ್ಣೊಬ್ಬಳ ಕೈವಾಡ ಇರ್ತದೆ ಎನ್ನುವಂಥದ್ದು ಸ್ಪಷ್ಟ. ನಾನು ಇಷ್ಟರ ಮಟ್ಟಿಗೆ ನೆಮ್ಮದಿಯ ಜೀವನವನ್ನು ಸಾಗಿಸ್ತೇನೆ ಅಂತಾದರೆ ಅದಕ್ಕೆ ಕಾರಣ ನೀನು. ನೀನೇ ಈ ರೀತಿಯಾಗಿ ಚಿಂತಾಕ್ರಾಂತಳಾಗಿದ್ದರೆ ಅರ್ಥ ಏನು? ನನ್ನಲ್ಲಿ ಹೇಳಬಾರ್ದೇ?
ಸ್ವಾಮಿ.
ಮಸಳವಾದುದು ನಮ್ಮ ಬಾಳು, ನಿನಗೆ ವ್ಯಸನವೇಕಿಲ್ಲ ದಾರಿದ್ರ್ಯದ ಕ್ರಿಯೋ. ಓ ಓ ಮಸಣವಾದುದು ನಮ್ಮ ಬಾಡು, ನಿನಗೆ ವ್ಯಸನವೇಕಿಲ್ಲ ದಾರಿದ್ರ್ಯದಗ್ನಿಯೊಳು. ಕುಸಿದು ಸತ್ತರಿದು ಹೋಗಿವುದು, ಕುಸಿದು ಸತ್ತರಿದು ಹೋಗಿವುದು, ಕಷ್ಟ ಕೆಸರಲ್ಲಿ ಸಿಲುಕಿ ನಾರುವುದು ಜೀವವಿತ್ತು. ಮಸಣವಾದುದು ನಮ್ಮ ಬಾಳು, ನಿನಗೆ ವ್ಯಸನವೇಕಿಲ್ಲ ದಾರಿದ್ರ್ಯದಗ್ನಿಯೊಳ್ಳು. ರಮಣ ಓ.
ಸ್ವಾಮಿ,
ಹೇಳಿ.
ಎಷ್ಟೊಂದು ಸೊಗಸಾದ ಜೀವನವನ್ನು ನಾವು ನಡೆಸುತ್ತಿದ್ದೇವೆ ಎನ್ನುವ ಹಾಗೆ ನೋಡುಗರು ಹೇಳಬಹುದಷ್ಟೇ.
ಹ್ಮ್ ಹ್ಮ್ ಓಹೋ.
ಆದರೆ ನಮ್ಮ ಮನೆಯಲ್ಲಿರುವ ಸಂಕಷ್ಟ ದುಃಖ ಏನು ಎನ್ನುವುದು ನಮಗೆ ಮಾತ್ರ ಗೊತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಯಾವತ್ತೂ ತಲೆ ತಗ್ಗಿಸುತ್ತಲೇ ಇರುವವಳು.
ಹ್ಮ್ ಹ್ಮ್
ನಾನೆಂದಲ್ಲ, ಹೆಣ್ಣಾದವಳು ತಲೆ ತಗ್ಗಿಸುವುದೇ ಭೂಷಣ ಎನ್ನುವುದನ್ನು ನೀವು ಆಗಾಗ ಹೇಳುತ್ತಲೇ ಇದ್ದವರು.
ಹ್ಮ್ ಮಾತ್ರವಲ್ಲ, ಹೆಣ್ಣಿಗೆ ಪ್ರತ್ಯೇಕವಾದಂತಹ ಸ್ಥಾನವನ್ನು ನಮ್ಮ ಪೂರ್ವಿಕರು ಕಲ್ಪಿಸಿಕೊಟ್ಟಿದ್ದಾರೆ.
ಹಾ ಹಾ
ಗಂಡಸಾದವರಿಗೆ ಸಾಷ್ಟಾಂಗ ಪ್ರಣಾಮಗಳ ವಿಧಿವಿಧಾನ ಹೇಳಲ್ಪಟ್ಟಿದೆ.
ಹ್ಮ್
ಹೆಣ್ಣಾದವರು ಸಾಷ್ಟಾಂಗ ಪ್ರಣಾಮ ಮಾಡುವುದು ಬೇಡ.
ಹಾ ಹ್ಮ್
ಯಾಕೆ? ಇನ್ನೊಂದು ಜೀವಿಗೆ ಕೊಡುವಂತಹ ಅವಕಾಶ ಅವಳ ಗರ್ಭಾವತರಲ್ಲಿರ್ತದೆ, ಅದು ಭೂಸ್ಪರ್ಶವಾಗಬಾರದು.
ಹಾ ಹ್ಮ್
ಮಾತ್ರವಲ್ಲ, ಆ ಜೀವಿಯ ಲಾಲನೆ ಪಾಲನೆ ಪೋಷಣೆಗೆ ಬೇಕಾದಂತಹ ಸ್ತನ್ಯ ಅದು ಇರ್ತದೆ, ಅದು ಭೂಸ್ಪರ್ಶವಾಗುವುದು. ಆದ ಕಾರಣವೇ ಹೆಣ್ಣಾದವಳು ಕೇವಲ ಆ ರೀತಿಯಾಗಿ ನಮಸ್ಕರಿಸ.
ಹೌದು ಸ್ವಾಮಿ, ಇಂತಹ ವಿಶೇಷವಾದಂತಹ ವೃತ್ತಾಂತವನ್ನು ಹೇಳುವುದಕ್ಕೇನು ನಿಮಗೆ ಕೊರತೆಯೇ ಇಲ್ಲ.
ಹ್ಮ್ ಹ್ಮ್
ಬೇಕಾದಂತಹ ಜ್ಞಾನ ಸಂಪಾದನೆಯನ್ನು ನೀವು ಮಾಡಿದವರು.
ಹ್ಮ್ ಏನು
ಆದರೆ ಸ್ವಾಮಿ, ಬದುಕು ಎನ್ನುವುದು ಸಾಗಬೇಕಾದರೆ ಇಂತಹ ಜ್ಞಾನ ಸಂಪಾದನೆಯೊಂದೇ ಸಾಲದು ತಾನೆ.
ಹ್ಮ್ ಮತ್ತೆ
ನಾನು ನಿಮಗೆ ಪತ್ನಿ, ಮಡದಿಯಾದವಳು ಪತಿಯ ಮುಂದೆ ಆಡಕೂಡದು.
ಹ್ಮ್ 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 ಹ್ಮ್
ಹೌದು, ಆದರೆ ಒದಗಿದಂತಹ ಸಂಕಷ್ಟವನ್ನು ಕೈ ಹಿಡಿದ ಗಂಡನನ್ನಲ್ಲದೆ ಇನ್ಯಾರಲ್ಲಿ ಹೇಳುವುದಕ್ಕಿದೆ ಸ್ವಾಮಿ?
ಹ್ಮ್ ಖಂಡಿತ ಅದರಲ್ಲಿ ಅನುಮಾನ ಇಲ್ಲ. ಹೆಂಡತಿಯ ಧರ್ಮಸಮ್ಮತವಾಗಿರುವಂತಹ ಬಯಕೆಯನ್ನು ಗಂಡನವರು ಈಡೇರಿಸಲೇಬೇಕು.
ಇರುವುದಕ್ಕೆ ಹೌದು.
ಹೆಂಡತಿಯ ಮಾತು ನಿರಾಕರಿಸಬಹುದು, ಆದರೆ ಮಗನ ತಾಯಿ, ಮಗುವಿನ ತಾಯಿ ಅವಳ ಮಾತು ನಿರಾಕರಿಸಬಾರದು.
ಹ್ಮ್ ಸ್ವಾಮಿ, ಇರುವುದಕ್ಕೆ ಮನೆ ಇದೆ, ಮನೆ ತುಂಬ ಮಕ್ಕಳೂ ಇದ್ದಾರೆ.
ಏನು? ಹ್ಮ್ ಹ್ಮ್
ಆದರೆ
ಆದರೆ
ಹಸಿವೆ ಹಸಿವೆ ಎನ್ನುವ ಹಾಗೆ ನಿತ್ಯವೂ ಬಡವಾದ ಕೈಗಳಿಂದ ನಮ್ಮ ಮಕ್ಕಳು ಪರಿತಪಿಸುವುದನ್ನು ನೋಡುವುದಕ್ಕೆ ನನ್ನಿಂದ ಸಾಧ್ಯವೇ ಇಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಕೈ ಹಿಡಿದ ಅಂದಿನಿಂದ ಇಂದಿನವರೆಗೆ ಉಗುಳು ನುಂಗಿ ದಿನ ಕಳೆದದ್ದೇ ನಾವು ಹೆಚ್ಚು.
ಹ್ಮ್ ಹ್ಮ್
ಕಾಣುವುದಿಲ್ಲವೇ ಸ್ವಾಮಿ, ನಿಮಗೆ ಕಾಣುವುದಿಲ್ಲವೇ?
ಹ್ಮ್
ದಾರಿದ್ರ್ಯದ ಬೆಂಕಿಯಲ್ಲಿ ಸುಟ್ಟು ಸುಡುಕರಿಯಾಗಿ ಹೋಗುತ್ತಿದೆ ನಮ್ಮ ಜೀವನ.
ಹ್ಮ್
ಕಷ್ಟವೆನ್ನುವ ಕೆಸರಲ್ಲಿ ಹೂತು ನಾರಿ ಹೋಗುತ್ತಿದೆ ನಮ್ಮ ಜೀವ.
ಹ್ಮ್
ಬದುಕು ಕಟ್ಟಿಕೊಳ್ಳಬೇಕು ಎನ್ನುವ ವ್ಯಸನವೇ ನಿಮಗಿಲ್ಲ.
ಹ್ಮ್
ಮಕ್ಕಳಾಡುತ್ತಾರೆ, ಅಪ್ಪನ ಬಳಿಗೆ ಹೋದ್ರೆ ವೇದಾಂತ ಮಾಡುತ್ತಾ ಮಾತಾಡುತ್ತಾರೆ, ನಿಮ್ಮ ಬಳಿಗೆ ಬಂದ್ರೆ ನೀವು ಕಣ್ಣೀರು ಸುರಿಸುತ್ತಾ ಇದ್ದೀರಿ ಎನ್ನುವ ಹಾಗೆ.
ಹ್ಮ್ ಹ್ಮ್
ನಾನೆಷ್ಟೋ ಸಲ ಯೋಚಿಸಿದ್ದುಂಟು ಸ್ವಾಮಿ.
ಹ್ಮ್
ಅಳುತ್ತಾ ಅಳುತ್ತಾ ನಿದ್ದೆಗೆ ಜಾರಿದಂತಹ ನಾನು ಮುಂಜಾನೆ ಏಳಲೇಬಾರದು ಎನ್ನುವ ಹಾಗೆ.
ಹ್ಮ್ ಹ್ಮ್
ಆದರೆ ನನಗಿಂತಲೇ ಮೊದಲೇ ಎದ್ದಂತಹ ಮಕ್ಕಳು ಅಮ್ಮ ಅಮ್ಮ ಹಸಿವು ಹಸಿವು ಎನ್ನುವ ಹಾಗಲೇ ನನಗೆ ಎಚ್ಚರವಾಗುವುದು.
ಹ್ಮ್
ಮಲಗುವಲ್ಲಿಯವರೆಗೂ ಮಕ್ಕಳಿಗೆ ಹಸಿವು, ಎಚ್ಚರವಾಗುವಾಗಲೂ ಮಕ್ಕಳು ಕೈತಟ್ಟಿ ಹೇಳುವುದು ಹಸಿವು ಹಸಿವು ಎನ್ನುವ ಹಾಗೆ.
ಹ್ಮ್
ನೀವು ಬದುಕು ಕಟ್ಟಿಕೊಳ್ಳುವ ಅಥವಾ ಈ ಕಾಯದ ಕುರಿತಾಗಿ ನಿಮಗೆ ಚಿಂತನೆಯೇ ಇಲ್ಲವೇ ಸ್ವಾಮಿ, ಚಿಂತನೆಯೇ ಇಲ್ಲವೇ?
ಆದರೆ ಒಂದು ವಿಷಯ ನೀನು ಮರೆತಿದ್ದೀಯಾ?
ಯಾವುದು?
ಬಿದ್ದು ಹೋಗುವ ಕಾಯ ಮುದ್ದು ಮಾಡುವುದೇಕೆ ರಮಣೀ?
ಆ ಬಿದ್ದು ಹೋಗುವ ಗಾಯ ಮುದ್ದು ಮಾಡುವುದೇಗೆ, ಇದ್ದುದೊಂದೇ ಕೃಷ್ಣ ಭಕ್ತಿ ಸಾಗೆ ಮಗೆ, ಇದ್ದುದೊಂದೇ ಕೃಷ್ಣ ಭಕ್ತಿ ಸಾಕೆ ಮಗೆ. ಬಿದ್ದು ಹೋಗುವ ಕಾಯ ಮುದ್ದು ಮಾಡುವುದೇಗೆ, ಇದ್ದುದೊಂದೇ ಕೃಷ್ಣ ಭಕ್ತಿ ಸಾಕೆ ಮಗೆ. ದುರಿತ ನಮ್ಮಿಂದ ಕಿರಿದಾಗಿ ಕಟ್ಟನು ದುರಿತದೋಳ್ ನಮ್ಮಿಂದ ಕಿರಿದಾಗಿ ಕಟ್ಟದೊಳ್ ನರಳುತ್ತಲಿರ್ಪ ಮಾದಿಯ ನೋಡು ರಮಣೀ. ಹರಿಗೆ ನಮ್ಮಯ ಬನ್ನ ಹರುಷವಾಗಿರೆ, ಹರಿಗೆ ನಮ್ಮಯ ಬನ್ನ ಹರುಷವಾಗಿರೆ ನಾವು. ಪಿರಿದಾಗಿ ಬೇರೆ ಕಾಮಿಪುದು ತಪ್ಪವುದು, ಬಿದ್ದು ಹೋಗುವ ಕಾಯ ಕಾಯ ಮುದ್ದು ಮಾಡಲದೆ ಸತಿಯೇ.